ಹಲೋ ಗೈಸ್, ಆರ್ಸಿಬಿ ತಂಡದ ಹೊಸ ಹೆಸರು ಹೇಗಿದೆ ನೋಡಿ. ಇನ್ನು ಆರ್ಸಿಬಿ ತಂಡ ಕೊನೆಗೆ ಏನಪ್ಪ ಅಂದರೆ ತನ್ನ ಲೋಗೋ ಅನ್ನು ಈಗ ಬಿಡುಗಡೆ ಮಾಡಿದೆ. ಅಂದರೆ ಆರ್ಸಿಬಿ ಅನ್ಬಾಕ್ಸಿಂಗ್ ನಿನ್ನೆ ಏನಪ್ಪ ಅಂದರೆ ಇತ್ತು. ಬಟ್ ಇದೀಗ ಮುಕ್ತಾಯದ ಬಳಿಕ ಆ ಒಂದು ಅನ್ಬಾಕ್ಸಿಂಗ್ ಇವೆಂಟ್ನಲ್ಲಿ ನಮ್ಮ ಆರ್ಸಿಬಿ ತಂಡ ಈಗ ನಮ್ಮ ಹೊಸ ಹೆಸರೊಂದಿಗೆ ಬರ್ತಾ ಇದೆ. ಅಂತೂ ಏನಪ್ಪ ಅಂದರೆ ನಮ್ಮ ಆರ್ಸಿಬಿ ಅಭಿಮಾನಿಗಳಿಗೆ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅಂದರೆ 16 ಸೀಸನ್ನಿಂದ ನಮ್ಮ ಆರ್ಸಿಬಿ ತಂಡ ಒಂದೇ ಒಂದು ಹೆಸರಿನೊಂದಿಗೆ ಇತ್ತು. ಅಂದರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಇತ್ತು. ಬಟ್ ಇದೀಗ ಆ ಒಂದು ಹೆಸರು ಈಗ ಬದಲಾವಣೆ ಆಗಿದೆ. ನೋಡ್ಬೋದು, ಓಲ್ಡ್ ಮತ್ತು ನ್ಯೂ ಹೆಸರು ಯಾವ ರೀತಿ ಇದೆ ಅಂತಂದ್ರೆ ಇದೀಗ ನೋಡ್ಬೋದು. ಇನ್ನು ಆರ್ಸಿಬಿಯ ಹೆಸರು ಈಗ ಬದಲಾವಣೆ ಅಂತ ಹೇಳ್ಬೋದು. ಏನಪ್ಪ ಹೆಸರು ಇಟ್ಟಿದ್ದಾರೆ ಅಂತ ಕೇಳಿದ್ರೆ ನೋಡ್ಬೋದು. ಇತ್ತೀಚೆಗೆ ಏನಪ್ಪ ಅಂದರೆ ಎಲ್ಲ ಸ್ಟಾರ್ಗಳು ಕೂಡ ಈ ಒಂದು ಹೆಸರನ್ನು ಇದೀಗ ರಿವೀಲ್ ಮಾಡಿದರು. ಬಟ್ ಈಗ ಈ ಒಂದು ಹೆಸರಿಗೆ ಈಗ ಅನ್ಬಾಕ್ಸಿಂಗ್ನಲ್ಲಿ ಸಿಕ್ಕಿದೆ. ನೋಡ್ಬೋದು, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇದ್ದಿದ್ದು ಇವಾಗ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆಗಿದೆ. ಇದು ನಮ್ಮ ಆರ್ಸಿಬಿ ತಂಡದ ಹೊಸ ಹೆಸರು ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ಆರ್ಸಿಬಿ ಅಭಿಮಾನಿಗಳಿಗೆ ಒಂಥರ ಗುಡ್ ನ್ಯೂಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.